Hi friends, welcome back to my channel. ತುಂಬ ದಿನ ಆದಮೇಲೆ ಫೇಸ್ ಟು ಫೇಸ್ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಬ್ಯುಸಿ ಇದೆ ಸ್ವಲ್ಪ, ಅದಕ್ಕೆ ಮಾಡೋಕ್ಕಾಗಿಲ್ಲ. ಇವತ್ತು ನಮ್ಮ ಮನೆಯಲ್ಲಿ shraavana ಮಾಡ್ತಾಯಿದ್ದೀವಿ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಆಲ್ರೆಡಿ ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ಅದನ್ನೆಲ್ಲ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಹಾಗೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇವತ್ತು ಕೂಡ ಹಸ್ಬೆಂಡಿಗೆ ಕೆಲಸ ಇದೆ ಅಂತ ಅವ್ರು ಕೆಲಸಕ್ಕೆ ಹೋಗಿದ್ದಾರೆ. ನನ್ನ ಮಗ ಹೆಲ್ಪ್ ಮಾಡಿಕೊಟ್ಟ ನನಗೆ ಸ್ವಲ್ಪ ಅಡುಗೆ ಕೆಲಸಕ್ಕೆ, ಮನೆ ಕೆಲಸಕ್ಕೆ ಎಲ್ಲ ಹೆಲ್ಪ್ ಮಾಡಿಕೊಟ್ಟ. ಫಸ್ಟಿಗೆ ದೇವ್ರ ಪೂಜೆ ಮಾಡಿಬಿಟ್ಟು ಶಾವಿಗೆ ಪಾಯಸ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇಲ್ಲೂ ಕೂಡ ಪೂಜೆಗೆಲ್ಲ ಏನೇನು ಬೇಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಅವ್ರು ಬರೋದೊಂದೇ ವೆಯ್ಟಿಂಗು. ಇವ್ರು ಕೆಲಸ ಮುಗಿಸ್ಕೊಂಡು ಆಲ್ರೆಡಿ ಟೂ ಓ ಕ್ಲಾಕ್ ಆಗಿಬಿಟ್ಟಿದೆ. ಅವರು ಹೋಗಿ ಕರ್ಕೊಂಡು ಬರಬೇಕು, ಕೆಲಸ ಮುಗಿಸ್ಕೊಂಡು ಆಮೇಲೆ ಹೋಗಿ ಕರ್ಕೊಂಡು ಬರಬೇಕು. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ರಜಾ ಇದ್ದಿದ್ರೆ ಇಷ್ಟೊತ್ತಿಗೆ ಕರ್ಕೊಂಬಂದು ಪೂಜೆ ಎಲ್ಲ ಆಗೋಗಿರ್ತಾ ಇತ್ತು ಏನೋ. ಅಡುಗೆ ಕೂಡ ಎಲ್ಲ ಆಗಿದೆ, ಮುದ್ದೆ ಒಂದು ಮಾಡಬೇಕು, ಮುದ್ದೆ ಒಂದು ಇಟ್ಟಿದ್ದೀನಿ. ಹಾಟ್ ಬಾಕ್ಸ್ ಇಲ್ಲ, ಇನ್ನಂದರೆ ಹಾಟ್ ಬಾಕ್ಸಲ್ಲಿ ಹಾಕಿ ಇಡ್ತಾ ಇದೆ. ಸೊ ಇದಿಷ್ಟು ಈವರೆಗಿನ ಪ್ರೋಗ್ರೆಸ್. ಅವ್ರು ಬಂದಮೇಲೆ ಪೂಜೆ ಎಲ್ಲ ಮಾಡೋದನ್ನ ನಾನು ಪ್ರತಿ ವರ್ಷ ಶೇರ್ ಮಾಡ್ತಾನೆ ಇರ್ತೀನಿ, ಆದರೂ ಕೂಡ ಈ ವರ್ಷನೂ ಶೇರ್ ಮಾಡ್ತೀನಿ ನೋಡಿ. ಪುರ್ಸಪ್ಪ ನಮ್ಮನೆಗೆ ಬರೋದು, ನಮ್ಮದು ಕಾಲಭೈರವೇಶ್ವರ ಆಗಿರೋ ಕಾಲಭೈರವೇಶ್ವರ, ನಂಜುಂಡೇಶ್ವರ, ಈಶ್ವರನ ದೇವಸ್ ದೇವರು ಯಾರ್ಯಾರು ಮಾಡ್ತಾರೋ ಅವ್ರನ್ನೆಲ್ಲ ಅವರೇ ಬರೋವಂಥದ್ದು, ಪುರ್ಸಪ್ಪನೇ ಬರ್ತಾರೆ. ಕೆಲವ್ರ ಮನೆಯಲ್ಲಿ ಸ್ವೀಟ್ ಅಡುಗೆ ಮಾಡಿರ್ತಾರೆ, ಕೆಲವ್ರ ಮನೆಯಲ್ಲಿ ಖಾರ ಅಡುಗೆ, ಅವ್ರವ್ರ ಮನೆಯಲ್ಲಿ ರೂಢಿಸ್ಕೊಂಡು ಬಂದಂಗೆ ಮಾಡಿರ್ತಾರೆ. ಸೊ ನಮ್ಮ ಮನೆಯಲ್ಲಿ ಖಾರ ಅಡುಗೆ, ಹಾಗಾಗಿ ಖಾರ ಅಡುಗೆ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಜಾಸ್ತಿ ವೆರೈಟಿ ಮಾಡಿಲ್ಲ, ಜಸ್ಟ್ ಸಾಂಬಾರು ಮಾಡಿದೆ, ಮೊಟ್ಟೆ ಬೇಯಿಸಿಟ್ಟಿದ್ದೀನಿ, ಚಿಕನ್ ಫ್ರೈ ಮಾಡಿಬಿಟ್ಟು ಅನ್ನ ಮಾಡಿಟ್ಟಿದ್ದೀನಿ. ಈಗ ಮುದ್ದೆ ಮಾಡಬೇಕು. ಅನ್ನ ಸೆಕೆಂಡ್ ರೌಂಡ್ ಇಟ್ಟಿದ್ದೀನಿ, ಏಕೆಂದರೆ ಬೋನಸ್ ಅವ್ರು ತೊಗೊಂಡು ಬರ್ತಾರಲ್ಲ, ಅದಕ್ಕೂ ಕೂಡ ಅವ್ರು ಅನ್ನನೇ ಹಾಕಿಸ್ಕೊಳ್ತಾರೆ. ಸೊ ಹಂಗಾಗಿ ಫಸ್ಟು ನೈವೇದ್ಯ ಅಂದರೆ ಇಡೋದಕ್ಕೆ ಅಂದ್ಬಿಟ್ಟು ಅನ್ನ ಮಾಡಿಟ್ಬಿಟ್ಟಿದ್ದೀನಿ. ಈಗ ಊಟಕ್ಕೆ ಅಂತ ಹೇಳ್ಬಿಟ್ಟು ಮತ್ತೆ ಎಕ್ಸ್ಟ್ರಾ ಅನ್ನ ಇಟ್ಟೆ. ಎಲ್ಲ ಆಯಿತು. ಸ್ವಲ್ಪ ಬ್ಯಾಕ್ ಪೇನ್ ಆಗ್ತಾಯಿದೆ, ತುಂಬ ಬ್ಯಾಕ್ ಪೇನು, ಸ್ವಲ್ಪ ಅಲ್ಲ, ಸುಸ್ತಾಗ್ತಾ ಇದೆ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅವ್ರು ಬರೋವರೆಗೂ. ಅವರು ಹೊರಟಿದ್ದು ಮಿಸ್ ಕಾಲ್ ಕೊಟ್ಟಿದ ತಕ್ಷಣ ಮುದ್ದೆ ತಿರುಗಿಡೋದು, ಅದು ಕೂಡ ಬಿಸಿನೀರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವ್ರು ಹೊರಟಿದ ತಕ್ಷಣ ಮುದ್ದೆ ತಿನ್ಬಿಡೋಣ ಅಂತ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ vlog.
ಈ vlog ಬಂದ್ಬಿಟ್ಟು ಶ್ರಾವಣದ ಕಡೆ ಭಾನುವಾರದ vlog ಇದು. ವರಮಹಾಲಕ್ಷ್ಮಿ ಹಬ್ಬ ಆಗಿ ನೆಕ್ಸ್ಟ್ ಸಂಡೇನೇ ಅತ್ತೆ ಮಾವ ಮನೆಯಲ್ಲಿ ಮಾಡಿದರು. ಅದಾಗಿ ನೆಕ್ಸ್ಟ್ ಸಂಡೇ ನಾನು ನಮ್ಮ ಮನೆಯಲ್ಲಿ ಮಾಡೋಣ ಅಂಥೇಳಿ ಅಂದ್ಕೊಂಡ. ಸೊ vlog ತುಂಬ ಲೇಟ್ ಆಯಿತು, ಸಾರಿ. ಅದಕ್ಕೆ ನನಗೆ ನಿಜವಾಗ್ಲೂ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ. ನನಗೆ ಬೇರೆ ಕೆಲಸಗಳು ಇರುತ್ತಲ್ವ. ಸೊ ಹಬ್ಬದ ಹಿಂದಿಂದೆ ಹಬ್ಬಗಳು ಬರ್ತಾಯಿದೆ, ಅದರ ತಯಾರಿ ಜೊತೆಗೆ ಕುಚ್ಚು ಕಟ್ತಾ ಇರೋದು, ಅದು ಬರೋದು, ಅದೆಲ್ಲ ಒಂಥರ ತುಂಬ ಕಷ್ಟ ಅನಿಸ್ತಾಯಿತ್ತು. ಅದಕ್ಕೆ ನಾನು ವ್ಲಾಗ್ನ ಸ್ವಲ್ಪ ಲೇಟ್ ಲೇಟಾಗಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ವ್ಲಾಗ್ನ ಹಾಕೋದು ಬೇಡ ಅಂದ್ಕೊಂಡೆ, ಬಟ್ ವೀಡಿಯೋ ಮಾಡ್ಕೊಂಡಿದ್ನಲ್ವ, ಅದನ್ನು ಒಂದು ಮೆಮೊರಿ ಥರ ಶೇರ್ ಮಾಡೋಣ ನಿಮ್ಮ ಜೊತೆ ಅಂಥೇಳಿ ಮಾಡಿದಂಥದ್ದು. ಮಾರ್ನಿಂಗ್ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಫ್ರೆಶಪ್ ಆಗಿಬಿಟ್ಟು ಫಸ್ಟಿಗೆ ಬಂದು ನಾನು ನೈವೇದ್ಯಕ್ಕೆ ಅಂಥೇಳಿ ಶಾವಿಗೆ ಪಾಯಸನ ಮಾಡಿಕೊಂಡೆ. ಸ್ವೀಟ್ ಏನಾದರೂ, ಪಾಯಸ ಏನಾದರೂ, ಅಂದರೆ ಸ್ವೀಟ್ ಏನಾದರೂ ಮಾಡ್ಬೋದು. ಮೊಸರನ್ನ ಇರ್ಬೋದು ತಳಿಗೆ, ಅಥವಾ ಪಾಯಸ ಇರ್ಬೋದು. ಅದನ್ನು ಒಂಥರ ಒಂದು ಸ್ವೀಟನ್ನು ದೇವರಿಗೆ ನಾವು ಏನೇ ಇವಾಗ ನೈವೇದ್ಯ ಅಂಥೇಳಿ ನಾವು ಖಾರ ಅಡುಗೆ ಮಾಡಿಟ್ಟಾಗ ಅದು ದೇವರಿಗಿಂತ ದೇವರ ದೂತರಿಗೆ ಇಡೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ದೇವರಿಗೆ ಮೇಯ್ನಾಗಿ ಮೊಸರನ್ನ ತಳಿಗೆ ಅಥವಾ ಈ ಥರ ಸ್ವೀಟ್ ಏನಾದರೂ ಸಿಹಿ ಮಾಡಿ ಇಡ್ತಾರೆ. ಆ ಥರ ಬೆಲ್ಲದನ್ನನೋ ಏನೋ ಒಂದು ಮಾಡ್ತಾರೆ. ಬಟ್ ನಾನಿಲ್ಲಿ ಶಾವಿಗೆ ಪಾಯಸ ಮಾಡಿಬಿಟ್ಟು ಫಸ್ಟಿಗೆ ಮನೆ ದೇವರಿಗೆ ಇಟ್ಬಿಟ್ಟು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡೋದು. ಅಡುಗೆ ಸ್ಟಾರ್ಟ್ ಮಾಡಿದ್ಮೇಲೆ ನಾವು ಖಾರ ಮಾಡೋದ್ರಿಂದ ಮತ್ತೆ ದೇವ್ರ ಮನೆಗೆಲ್ಲ ಹೋಗೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಫಸ್ಟಿಗೆ ನಾನು ಮನೆ ದೇವ್ರಿಗೆ ಪೂಜೆ ಮಾಡಿಬಿಟ್ಟೆ. ಅದಾದಮೇಲೆ ಅಡುಗೆ ಕೂಡ ನಾನು ಶುರು ಮಾಡ್ಕೊಂಡಿದ್ದಾಯಿತು. ದೇವ್ರಿಗೆ ಇಟ್ಟಿದ್ದಂಥ ಮಡ್ಲಕ್ಕಿನ ನಾನು ಪ್ರತಿ ವರ್ಷ ಆ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ನಾನು ಕೊಟ್ಬಿಟ್ಟು ಬರ್ತೀನಿ. ಈ ವರ್ಷ ಕೊಡೋಕ್ಕಾಗಿಲ್ಲ ಇನ್ನೂ, ಯಾಕೆಂದರೆ ಹಿಂದೆನೇ ನಂದು ಮಂತ್ಲಿ ಸೈಕಲ್ ಸ್ಟಾರ್ಟ್ ಆಯಿತು. ಸೊ ಹಂಗಾಗಿ ಮಂಡೇ ಒಂದು ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡೆ. ನೆಕ್ಸ್ಟ್ ಟ್ಯೂಸ್ಡೇನೇ ಮಂತ್ಲಿ ಸೈಕಲ್ ಸ್ಟಾರ್ಟ್ ಆಗಿದ್ದರಿಂದ ನನಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಸೊ ಹಿಂದಿನ ದಿನವೇ ಫೈವ್ ಡೇಸ್ ಆಯಿತು. ಸೊ ಸಂಡೇ ಇನ್ನು ನಾನ್ ವೆಜ್ ಎಲ್ಲ ಮಾಡ್ತೀವಿ, ಕೊಡೋದಕ್ಕಾಗಲ್ಲ. ಮಂಡೇ ಹೋಗಿ ಕೊಟ್ಬಿಟ್ಟು ಬರೋಣ ದೇವಸ್ಥಾನಕ್ಕೆ. ಅಂದರೆ ನಮ್ಮನೆ ಹತ್ರ ಒಂದು ಮಹಾಲಕ್ಷ್ಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಕೊಟ್ಬಿಟ್ಟು ಬರೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡು ನಾನು ದೇವ್ರ ಮನೆಯಲ್ಲೇ ಎಲ್ಲ ಮಡ್ಲಕ್ಕಿ ಇರ್ಬೋದು, ಮತ್ತು ದೇವ್ರದ್ದು ತೆಂಗಿನಕಾಯಿ ಏನಿದೆ ಕಳ್ಶದ ತೆಂಗಿನಕಾಯಿ ಅದೆಲ್ಲ ದೇವ್ರ ಮನೆಯಲ್ಲೇ ಇಟ್ಟಿದ್ದೀನಿ. ಅದನ್ನು ಕೂಡ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಹಿಂದಿಂದ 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 ಹಬ್ಬಗಳು ಮತ್ತು ಕೆಲಸ ಜಾಸ್ತಿ ಇರೋದ್ರಿಂದ ನನಗೆ ಯಾವುದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡೋಕ್ಕಾಗ್ತಾಯಿರಲಿಲ್ಲ. ಫಸ್ಟು ನನಗೆ ಅಂದರೆ ಅಡುಗೆ ಮಾಡಿ ಫಸ್ಟ್ ಪ್ಲ್ಯಾನ್ ಆಗಿದ್ದೇನೆಂದರೆ, ನಾ ಅವತ್ತಿನ ದಿನವೇ ನಮ್ಮ ಮನೆಯವ್ರ ಚಿಕ್ಕಪ್ಪ ಕೂಡ ಮಾಡ್ತೀವಿ ಅಂತ ಹೇಳಿದ್ರು. ಯಾಕೆಂದರೆ ಅದೇ ಲಾಸ್ಟು shraavana ಭಾನುವಾರ ಆಗಿತ್ತು. ಇನ್ನು ನೆಕ್ಸ್ಟು ಶನಿವಾರನೇ ಇದ್ದಿದ್ದರಿಂದ ಅವ್ರು ಹೇಳಿದ್ರು ಮಂಡೇ ಟ್ಯೂಸ್ಡೇ ಆ ಥರ. ಮಂಡೇ ಅಂದರೆ ಮಂಡೇ ಮಾಡಲ್ಲ, ಯಾಕೆಂದರೆ ನಾವು ನಾನ್ ವೆಜ್ ತಿನ್ನಲ್ಲ. ಸೊ ನಾನ್ ವೆಜ್ ತಿನ್ನೋ ದಿನ ವೆಡ್ನೆಸ್ಡೇ ಒಂದು ಬಿಟ್ಟು ಬೇರೆ ದಿನ ಮಾಡ್ಕೊಳ್ಬೋದು ಅಂತ ಹೇಳಿದರು. ಬಟ್ ಆದರೂ ನಮ್ಮದು ವಾರ ಸಂಡೇ ಆಗಿರೋದ್ರಿಂದ ಸಂಡೇ ಮಾಡಿದ್ರೆ ಇದು ಅಂತ ಅಂದ್ಕೊಂಡು ಮಾಡಿದ್ದು. ಎಲ್ಲ ಅಡುಗೆ ಕೂಡ ನಾನು ಪ್ರಿಪೇರ್ ಮಾಡಿಕೊಂಡೆ. ಮೊಟ್ಟೆ ಬೇಯಿಸಿಟ್ಕೊಂಡು ಅನ್ನ ಮತ್ತು ಚಿಕನ್ ಫ್ರೈ ಇರ್ಬೋದು, ಚಿಕನ್ ಸಾಂಬಾರು ಇರ್ಬೋದು, ಮತ್ತು ಪಾಯಸ ಕೂಡ ಎಲ್ಲ ದೇವರಿಗೂ ನೈವೇದ್ಯಕ್ಕೆಲ್ಲ ಇಟ್ಟಿದ್ದೆ, ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೆ. ಇದಿಷ್ಟು ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ನಾವು ಒಂದು ಮುದ್ದೆಗೆ ಒಂದು ಇಡಬೇಕಾಗಿತ್ತು. ಅವ್ರು ಬಂದಾಗ ಮುದ್ದೆಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದಾದಮೇಲೆ ಇಲ್ಲಿ ದೇವ್ರು ಕೂರಿಸೋದಕ್ಕೆ ಏನೇನೆಲ್ಲ ರೆಡಿ ಮಾಡ್ಕೊಳ್ಬೇಕು ಅದನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಎಲ್ಲಿ ನಾವು ದೇವ್ರು ಕೂರಿಸ್ತೀವಿ ಅಲ್ಲಿ ಸ್ವಲ್ಪ ಅರಿಶಿನ ನೀರು ಏನಾದರೂ ಹಾಕ್ಕೊಂಡು ಶುದ್ಧ ಗಂಜಲ ಹಾಕಿ ಶುದ್ಧ ಮಾಡ್ಕೋಬೇಕು. ಬಟ್ ಗಂಜಲ ಇಲ್ಲಿ ಸಿಗಲ್ಲ ಅಂದ್ಬಿಟ್ಟು ಒಂದಿಷ್ಟು ಅರಿಶಿನ ನೀರು ಹಾಕಿ ಶುದ್ಧ ಮಾಡಿಕೊಂಡು ಅಕ್ಕಿ ಹಿಟ್ಟಲ್ಲಿ ನಾನು ರಂಗೋಲಿನ ಬಿಡ್ತಾಯಿದ್ದೀನಿ. ಬಿಟ್ಬಿಟ್ಟು ಪ್ರತಿ ವರ್ಷ ನನಗೆ ಅಂದರೆ ಹಿಂದಿನ ವಾರ ನಾನು ಅತ್ತೆ ಮಾವ ಮನೆಯಲ್ಲಿ ಮಾಡಿದ್ನಲ್ಲ, ಸೊ ನೆನಪಿರುತ್ತೆ ನನಗೆ. ಆವಾಗ ಬೇಗ ಬೇಗ ಅವ್ರು ಬರೋಕ್ಕೆ ಮುಂಚೆ ಇದೆಲ್ಲ ರೆಡಿ ಮಾಡಿಟ್ಬಿಟ್ರೆ ಅವ್ರು ಬಂದ್ಬಿಟ್ಟು ನಮ್ಮನ್ನು ಇನ್ನೇನು ಕೇಳಲ್ಲ, ಅವ್ರು ಏನು ಇಟ್ಟಿದ್ದೀವಿ ಅದನ್ನು ರೆಡಿ ಮಾಡ್ಕೊಂಡು ಅವರು ಕೂಡ ಬೇಗ ಬೇಗ ಅಲ್ಲಿ ತಯಾರಿಗಳು ಮಾಡ್ಕೊಳ್ತಾರೆ. ಅವತ್ತು ಕೂಡ ತುಂಬ ಲೇಟ್ ಆಗಿಬಿಟ್ಟಿತ್ತು. ಫಸ್ಟಿಗೆ ನಮ್ಮ ಮನೆಯವ್ರ ಚಿಕ್ಕಪ್ಪ ಕೂಡ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅವ್ರ ಮನೆಗೆ ಹೋಗಿ ಅಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ನಮ್ಮ ಮನೆಗೆ ಬರೋದು ಅಂತ ಪ್ಲ್ಯಾನ್ ಆಗಿತ್ತು. ಬಟ್ ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಆಗಿಬಿಡ್ತು ಪ್ಲ್ಯಾನು. ಫಸ್ಟ್ ನಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ, ಆಮೇಲೆ ಅವ್ರ ಮನೆಗೆ ಕರ್ಕೊಂಡು ಹೋಗೋದು ಅಂಥೇಳಿ. ಅಷ್ಟು ನಾನು ಅಡುಗೆ ಎಲ್ಲ ಆ್ಯಸ್ ಯೂಶ್ವಲ್ ಮಾಡಿ ಇಟ್ಬಿಟ್ಟಿದ್ದೆ. ನಾನು ಅಡುಗೆದೆಲ್ಲ ಏನು ಪ್ರಾಬ್ಲಮ್ ಇರಲಿಲ್ಲ. ಇನ್ನು ಅವ್ರು ಬರೋದೊಂದಿತ್ತು ಅಂದ್ಬಿಟ್ಟು ಮುದ್ದೆಗೆ ಇಟ್ಕೊಂಬಿಡೋಣ ಅಂಥೇಳಿ ಮುದ್ದೆಗೆ ಇಟ್ಕೊಂಡಿದ್ದಾಯಿತು. ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡಿಬಿಡೋಣ ಅಂಥೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸೊ ಏನಿಲ್ಲ, ರಂಗೋಲಿ ಹಾಕ್ಬಿಟ್ಟು ಒಂದು ಮಣೆ ಇಟ್ಟು ಅದಕ್ಕೆ ಒಂದು ಬಿಳಿ ಪಂಚೆ ಏನಾದರೂ ಹಾಕಬೇಕು, ಮತ್ತು ಎರಡು ದೀಪಗಳು, ಹೂವು ಇಟ್ಬಿಟ್ಟು ಎಣ್ಣೆ ಬಿಟ್ಟು ಬತ್ತಿ ರೆಡಿ ಮಾಡಿಕೊಟ್ಬಿಟ್ಟು ಒಂದು ಗ್ಲಾಸಲ್ಲಿ ಅಕ್ಕಿ ಕೇಳ್ತಾರೆ, ಗಂಧದ ಕಡ್ಡಿ ಏನಾದರೂ ಇಡೋದಕ್ಕೆ, ಮತ್ತು ಒಂದು ಬಟ್ಲು ಅಕ್ಕಿ ಕೇಳ್ತಾರೆ ಅಲ್ಲಿ ದೇವರನ್ನು ನಿಲ್ಲಿಸೋದಕ್ಕೆ ಒಂದು ಬಟ್ಲು ಅಕ್ಕಿ ಕೇಳ್ತಾರೆ, ಮತ್ತು ತೆಂಗಿನಕಾಯಿ ಹೊಡೆಯೋದಕ್ಕೆ ಒಂದು ಏನು ಮಚ್ಚು ಕೇಳ್ತಾರೆ, ಆಮೇಲೆ ಒಂದು ಚಾಕು ಮತ್ತು ಬಾಳೆ ಎಲೆ, ಹೂವು ದೇವ್ರಿಗೆ ಮುಡಿಸೋವಂಥ ಹೂವು, ಕರ್ಪೂರ, ಗಂಧದ ಕಡ್ಡಿ, ಇದಿಷ್ಟು ಅಲ್ಲಿ ರೆಡಿ ಮಾಡಿಬಿಟ್ರೆ ಮಿಕ್ಕಿದೆಲ್ಲ ಅವರೇ ಬಂದು ಮಾಡ್ಕೊಳ್ತಾರೆ. ನನ್ನ ಮಗ ನಾನ್ ವೆಜ್ ಮುಟ್ಟಿರಲಿಲ್ಲ. ಸೊ ಹಂಗಾಗಿ ದೇವ್ರ ಮನೆಯಿಂದ ಏನೇನೆಲ್ಲ ತರಿಸ್ಬೇಕಲ್ಲ ಅದೆಲ್ಲ ಕೆಲಸ ಅವನಿಗೆ ಹೇಳ್ತಾ ಇದ್ದೆ. ದೇವ್ರದ್ದು ದೀಪಗಳೆಲ್ಲ ಒರೆಸ್ಬಿಟ್ಟು ಬತ್ತಿ ಹಾಕಿ ಎಣ್ಣೆ ಎಲ್ಲ ಬಿಟ್ಟಿಡು ಅಂಥೇಳಿ ಪಾಪ ಅವನು ಕೂಡ ಅದನ್ನೆಲ್ಲ ಹೆಲ್ಪ್ ಮಾಡಿಕೊಟ್ಟ ನನಗೆ. ಮತ್ತು ಈರುಳ್ಳಿ ಚಿಪ್ಪೆಗಳು ಬಿಡಿಸ್ಕೊಳ್ಳೋದಿರ್ಬೋದು, ಪುದೀನ ಬಿಡಿಸ್ಕೊಳ್ಳೋದು, ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಳ್ಳೋದು, ಇದೆಲ್ಲ ಮಾಡ್ಕೊಡ್ತಾ ಇದ್ದೆಲ್ಲ ಯೂಶ್ವಲಿ ನನ್ನ ಹಸ್ಬೆಂಡ್ ಮಾಡ್ತಾಯಿದ್ರು ಅದೆಲ್ಲ. ಬಟ್ ಅವರು ಕೆಲ್ಸಕ್ಕೆ ಹೋಗಿದ್ರಿಂದ ಅದೆಲ್ಲ ಹೆಲ್ಪನ್ನು ನನಗೆ ನನ್ನ ಮಗನೇ ಮಾಡಿಕೊಟ್ಟ. ಹಂಗಾಗಿ ಸ್ವಲ್ಪ ಬೇಗ ಅಡುಗೆ ಕೂಡ ಆಯಿತು ನನಗೆ. ಮತ್ತು ದೇವ್ರ ಮನೆಯಿಂದ ಏನೇನೆಲ್ಲ ನಾನು ಆಲ್ರೆಡಿ ನಾನ್ ವೆಜ್ ಮುಟ್ಟಿದ್ರಿಂದ ದೇವ್ರ ಮನೆ ಒಳಗಡೆ ಹೋಗಲ್ಲ. ಸೊ ಹಂಗಾಗಿ ಅವನಿಗೆ ಹೇಳ್ತಾ ಇದ್ದೆ ಎಲ್ಲ ತೊಗೊಂಬಂದು ತೊಗೊಂಬಂದು ಕೊ ಇಡಪ್ಪ ಅಂತ ಹೇಳ್ಬಿಟ್ಟು ಅವನಿಗೆ ಗಂಧದ ಕಡ್ಡಿ ಕರ್ಪೂರ ಎಲ್ಲ ತೆಗೆಸಿ ಅವನ ಕೈಲೇ ಇಡಿಸಿ ಹೂವೆಲ್ಲ ತೆಗೆಸಿ ನನ್ನ ಮಗ ಆದಷ್ಟು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಕೂಡ ಮುದ್ದೆ ಎಲ್ಲ ಮಾಡಿಕೊಂಡೆ. ಅಷ್ಟರಲ್ಲಿ ಅವರು ಕೂಡ ಬಂದರು ಪೂಜೆ ಮಾಡೋದಕ್ಕೆ.
ಅವ್ರು ಬಂದ ತಕ್ಷಣ ಹೋಗಿ ಕಾಲೆಲ್ಲ ತೊಳ್ ತೊಳೆದು ಕರ್ಕೊಂಡು ಬರಬೇಕು, ಏಕೆಂದರೆ ದೇವರೆಲ್ಲ ತಂದಿರ್ತಾರಲ್ವ. ಸೊ ಯಾವಾಗಲೂ ನಾನು ಅಲ್ಲಿ ಅತ್ತೆ ಮಾವ ಮನೇಲಿದ್ದಾಗಲೂ ಕೂಡ ನಾನೇ ಮಾಡ್ತಾಯಿದ್ದೆ, ಇಲ್ಲಿದ್ದಾಗಲೂ ನಾನೇ ಮಾಡ್ತಿದ್ದೆ. ಈ ವರ್ಷ ಮುದ್ದೆ ಮಾಡ್ತಾಯಿದ್ನಲ್ಲ, ಹೋಗಿ ನೀನು ತೊ ತೊಳೆಯಪ್ಪ ಕಾಲು ತೊಳ್ಬಿಟ್ಟು ಕರ್ಕೊಂಡು ಬಾ, ಒಂದು ಚಂಬಲ್ ನೀರು ತೊಗೊಂಡೋಗಿ ಅಂತಂದರೆ, ಮಮ್ಮಿ ಅದೆಲ್ಲ ಮನೆ ಸೊಸೆ ಮಾಡಬೇಕು ಮಮ್ಮಿ, ನೀನು ಮನೆ ಸೊಸೆ ಅಲ್ವಾ, ನೀನು ಮಾಡಬೇಕು ನಾನಲ್ಲ ಅಂತ ಹೇಳ್ತಾನೆ ನನ್ನ ಮಗ. ಅಪ್ಪ ಆ ಥರ ಅಲ್ಲ, ಚಿಕ್ಕವ್ರು ಯಾರು ಬೇಕಾದರೂ ಮನೆಯವ್ರು ಹೋಗಿ ಕಾಲು ತೊಳೆದು ಅವ್ರನ್ನ ಕರ್ಕೊಂಬರ್ಬೇಕು, ಅವ್ರ ಕೈಯಲ್ಲಿ ದೇವ್ರು ಇರುತ್ತಲ್ವ. ಸೊ ಹಂಗಾಗಿ ಅಲ್ಲಿಂದ ಬಂದಿರ್ತಾರಲ್ವ, ಅದಕ್ಕೋಸ್ಕರ ಮನೆ ಸೊಸೆನೇ ಮಾಡಬೇಕು, ಆ ಥರ ಏನಿಲ್ಲ, ಹೋಗೋ ನೀನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಕಳಿಸ್ದೆ. ಅವಾಗ ಹೊಡೋಗಿ ಕಾಲೆಲ್ಲ ತೊಳೆದ್ಬಿಟ್ಟು ಕರ್ಕೊಂಡು ಬಂದ. ಹಿಂಗೆ ಹೇಳ್ತಾನೆ ನನ್ನ ಮಗ. ಅವ್ನು ಅಂದ್ಕೊಂಡಿರೋದಂದರೆ ಯಾವಾಗಲೂ ನಾನು ತೊಳಿತಾ ಇದ್ನಲ್ಲ ಆ ಥರ ನಾವೇ ಮಾಡಬೇಕು ಆ ಥರ ಅಂದ್ಕೊಂಬಿಟ್ಟಿದ್ದಾನೆ. ಯಾರು ಬೇಕಾದರೂ ಮಾಡ್ಬೋದು, ಮನೆಯಲ್ಲಿ ಮಕ್ಕಳಿರ್ಬೋದು, ಮನೇಲಿ ಯಾರಿರೋ ಯಾರಿದ್ದರೂ ಹೋಗಿ ಮಾಡ್ಬೋದು. ಸೊ ಕರ್ಕೊಂಬಂದು ನಾನೆಲ್ಲ ರೆಡಿ ಮಾಡಿ ಕೊಟ್ಬಿಟ್ಟಿದ್ದೆ. ಸೊ ರೆಡಿ ಮಾಡಿ ಕೊಟ್ಟಾಗ ಅವರೇನು ಕೇಳೋದಕ್ಕೆಲ್ಲ ಬರೋದೇ ಇಲ್ಲ, ಏಕೆಂದರೆ ಏನಾದ್ರು ಅವ್ರಿಗೆ ಬೇಡ ಅವ್ರಿಗೆ ಇಲ್ಲದೆ ಇರೋದು ಏನಾದ್ರು ಇದ್ದರೆ ಮಾ ಅಂದರೆ ಅವ್ರಿಗೆ ಏನು ಬೇಕೋ ಅದೇನಾರು ಅಲ್ಲಿಲ್ಲ ಅಂದರೆ ಮಾತ್ರ ಕೇಳ್ತಾರೆ ಅಷ್ಟೇ. ನಾನು ಆಲ್ರೆಡಿ ಎಲ್ಲ ರೆಡಿ ಮಾಡಿ ಕೊಟ್ಬಿಟ್ಟಿದ್ದೆ. ಸೊ ಹಂಗಾಗಿ ಬಂದ್ಬಿಟ್ಟು ಅವ್ರ ಪಾಡಿಗೆ ಅವರು ದೇವ್ರನ್ನೆಲ್ಲ ರೆಡಿ ಮಾಡಿಕೊಂಡ್ರು. ಅಷ್ಟೇ ನಾನು ಬಡಿಸೋದಕ್ಕೆಲ್ಲ ಸಪ್ರೇಟ್ ಪಾತ್ರೆಗಳಿಗೆಲ್ಲ ಹಾಕಿಟ್ಕೊಂಡಿದ್ದೆ. ಪೂಜೆ ಆಗ್ತಿದ್ದಂಗೆ ಬಡಿಸ್ಬಿಟ್ಟು ಬೇಗ ಬೇಗ ಪೂಜೆ ಆದರೆ ಬೇಗ ಬೇಗ ಪಾಪ ಅವರು ಊಟ ಮಾಡಿಕೊಂಡು ಮತ್ತೆ ಚಿಕ್ಕಪ್ಪ ಮನೆಗೆ ಬೇರೆ ಕೂಡ ಹೋಗಬೇಕಿತ್ತು, ಅಲ್ಲೂ ಅವರು ವೆಯ್ಟ್ ಮಾಡ್ತಿರ್ತಾರಲ್ವ ಊಟ ತಿಂದೇ ಅಂದ್ಬಿಟ್ಟು ನಾನು ಎಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡಿದೆ. ಸೊ ಅವ್ರು ಬಂದೆಲ್ಲ ದೇವ್ರನ್ನ ಇಟ್ಟು ಪೂಜೆ ಎಲ್ಲ ಮಾಡಿದ್ರು. ಏನೋ ಒಂಥರ ಖುಷಿ ಆಗುತ್ತೆ ನಿಜವಾಗ್ಲೂ, ಈ ಥರ ಮನೆಗೆ ಮನೆ ದೇವರು ಬಂದು ಪೂಜೆ ಮಾಡಿ ಅವರು ತೀರ್ಥ ಹಾಕಿ ಹೋಗ್ತಾರಲ್ಲ, ಅವಾಗೊಂಥರ ಏನೋ ಬ್ಲೆಸ್ ಆಗಿ ಫೀಲ್ ಆದಂಗೆ, ಒಂಥರ ಪಾಸಿಟಿವ್ ವೈಬ್ಸ್ ಬಂದಂಗೆ ಮನೆಯಲ್ಲಿ. ವರ್ಷಕ್ಕೊಂದ್ಸಲ ಈ ಥರ ದೇವ್ರು ಮಾಡೋದ್ರಿಂದ ಒಂಥರ ಖುಷಿ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಹಾಗೂ ನಮ್ಮ ಮಾವ ಹೇಳ್ತಾರೆ ಅಲ್ಲೇ ಮಾಡ್ತಾರಲ್ವ, ಅಲ್ಲಿಂದನೇ ತೀರ್ಥ ತೊಗೊಂಡೋಗಿ ಮನೆಗೆ ಹಾಕೊಂಬಿಡಮ್ಮ ಅಂತ. ಬಟ್ ನನಗೇನಂದರೆ ದೇವ್ರ ಮನೆಯಲ್ಲಿ ಬಂದು ಕೂತ್ಕೊಂಡಿದ್ದಾರೆ ಅನ್ನೋ ಥರನೇ ಫೀಲಿಂಗ್. ಅವ್ರು ಏನು ತ್ರಿಶೂಲ ಎಲ್ಲ ದೇವ್ರನ್ನ ಇಟ್ಬಿಟ್ಟು ಪೂಜೆ ಮಾಡ್ತಾರಲ್ಲ, ಅದಿಟ್ಟು ಪೂಜೆ ಮಾಡಿದಾಗ ನಮ್ಮ ಮನೆಗೆ ದೇವ್ರು ಬಂದಿದೆ, ಬಂದ್ಬಿಟ್ಟು ನಮಗೆ ಬ್ಲೆಸ್ ಮಾಡ್ತಾಯಿದೆ ಅನ್ನೋ ಥರ ನನಗೆ ಫೀಲ್ ಆಗುತ್ತೆ ಪರ್ಸ್ನಲಾಗಿ, ನಾನು ನಂಬ್ತೀನಿ ಅಷ್ಟೇ. ಸೊ ಹಾಗಾಗಿ ನನಗೆ ಮಾಡೋದಕ್ಕೆ ಇಷ್ಟ. ಸೊ ಅವ್ರು ಬಂದರು, ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮಾಡಿದ್ರು. I think last ವ್ಲಾಗಲ್ಲೂ ನಾನು ಇದೇ ಡ್ರೆಸ್ಸೇ ಹಾಕ್ಕೊಂಡಿದ್ದೆ ಅಂತ ಅಂದ್ಕೊಳ್ತೀನಿ. ಬಟ್ vlog ಮಾಡಿರೋದು ಒನ್ ವೀಕ್ ಗ್ಯಾಪ್ ಇದೆ ಇದು. ಏಕೆಂದರೆ ನಾನು ಆ vlog ಮಾಡಿದ್ದಂದು ಲಾಸ್ಟ್ ಮಂಡೇ ಮಾಡಿದ್ದೆ, ಅದಾಗಿ ಒನ್ ವೀಕ್ ನಾನು ವ್ಲಾಗೇ ಮಾಡ್ಕೊಳ್ಳಿಲ್ಲ. ನೆಕ್ಸ್ಟು ಸಂಡೇಗೆ ಈ ವ್ಲಾಗ್ನ ಮಾಡ್ತಾ ಇರೋದು. ಸೊ ಸೇಮ್ ಡ್ರೆಸ್ ಆಗಿರೋದ್ರಿಂದ ನನಗೆ ಕನ್ಫ್ಯೂಷನ್ ಆಯಿತು, ಇದೇನಪ್ಪ ಕಂಟಿನ್ಯೂಷನ್ vlog ಥರ ಕಾಣಿಸ್ತಾ ಇದೆ, ಸೇಮ್ ಡ್ರೆಸ್ ಆಗಿಬಿಡ್ತಾ ಇದೆ ಎಲ್ಲ ವ್ಲಾಗಲ್ಲೂ ಅಂತ.
ಬಟ್ ಏನು ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ನನಗೆ ಏನು ಅಂದರೆ ನಾನು ಫಸ್ಟ್ ಪೂಜೆ ಮಾಡಬೇಕು ಅಂತ ಅಂದ್ಕೊಳ್ಳೋದಷ್ಟೇ. ಆ ಟೈಮಲ್ಲಿ ಯಾವ ಕೈಗೆ ಸಿಗುತ್ತೆ ಅದನ್ನು ಹಾಕ್ಕೊಂಡು ರೆಡಿಯಾಗಿ ನಿಂತ್ಕೊಂಡ್ಬಿಡ್ತೀನಿ ಪಟ್ ಪಟ್ ಅಂಥೇಳಿ. ಪೂಜೆ ಎಲ್ಲ ಆದ ಫಸ್ಟಿಗೆ ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಎಲ್ಲರಿಗೂ ಮನೆಯವ್ರಿಗೆಲ್ಲ ವಿಭೂತಿನ ಇಡ್ತಾರೆ. ವಿಭೂತಿ ಇಟ್ಟು ತೀರ್ಥನ ಹಾಕ್ತಾರೆ. ಸೊ ಅದಿಷ್ಟು ಆದಮೇಲೆ ಅವರು ಅಷ್ಟು ಮಾಡೋ ಅಷ್ಟರಲ್ಲಿ ಮನೆಗೆಲ್ಲ ತೀರ್ಥ ಹಾಕ್ಕೊಂಡು ಬರೋ ಅಷ್ಟರಲ್ಲಿ ನಾವೇನೇನು ಅಲ್ಲೆಲ್ಲ ಅಡುಗೆ ಮಾಡಿರ್ತೀವಲ್ವ ಅದನ್ನೆಲ್ಲ ನಾವು ಬಡಿಸ್ಬೇಕಲ್ಲಿ. ಫಸ್ಟಿಗೆ ಅವ್ರೇನು ಬೋನಾಸಿ ತೊಗೊಂಡು ಬಂದಿರ್ತಾರಲ್ಲ ಅದಕ್ಕೆ ಬಡಿಸ್ಬಿಟ್ಟು ಆಮೇಲೆ ನಾವು ದೇವರಿಗೆ ನೈವೇದ್ಯನ ಇಡಬೇಕಾಗತ್ತೆ. ಸೊ ಇದಿಷ್ಟು ಮಾಡೋದಕ್ಕೆ ನನ್ನ ಮಗ ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು. ಏಕೆಂದರೆ ಎದ್ದು ಓಡಾಡಿ ಓಡಾಡಿ ಮಾಡ್ತಾಯಿದ್ನಲ್ವ, ಆಯಿತು ನೀನು ಕೂತ್ಕೊಂಬಿಡು, ನಾವು ತಂದು ತಂದು ಕೊಡ್ತೀವಿ, ನೀನು ಬಡಿಸುವಂತೆ ಅಂಥೇಳಿ. ಸರಿ ಆಯಿತು ಅಂದ್ಬಿಟ್ಟು ನಾನು ಅವ್ರು ತಂದು ಕೊಟ್ಟಂಗೆ ಎಲ್ಲ ಬೇಗ ಬೇಗ ಎಲೆಗೆ ಬಡಿಸ್ದೆ.
ಉದ್ಧಾರ ಮಾಡಿ ತಂದೆ ಗೋವಿಂದ.
ಮನೇಲಿ
ಹ್ಞೂ ಒಳ್ಳೆ ಮನೇಲಿ
ಹ್ಞೂ, ನೀವು ಮಾಡಿದ್ರಲ್ಲ ಅವಾಗ ಹಾಕಿದ್ರು.
ಒಳ್ಳೆ ಮನೇಲಿ.
ಸೊ ಅಷ್ಟು ಲೇಟಾಗಿದ್ದರು ಪೂಜೆನ ನಿಧಾನವಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ರು ನಮಗೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಕೂಡ. ಹಾಗಾಗಿ ಪ್ರತಿ ವರ್ಷ ಇವ್ರನ್ನೇ ನಮ್ಮ ಮನೆಗೆ ಕರೆಸೋದು. ನಮ್ಮ ಮಾವ ಕೂಡ ಅಷ್ಟೇ, ಅವರೇ ಬಂದು ಮಾಡಿಕೊಡ್ಬೇಕು. ಸೊ ಹಾಗಾಗಿ ಫಸ್ಟೇ ಹೇಳಿಟ್ಬಿಟ್ಟಿರ್ತಾರೆ ಅವರಿಗೆ, ಬೇರೆ ಯಾರಾದರೂ ಹೇಳ್ಬಿಡ್ತಾರೆ ಅಂದ್ಬಿಟ್ಟು. ನಾನೇನಂದರೆ ಪೂಜೆ ಕೂಡ ಲೇಟ್ ಆವತ್ತು ಲೇಟೇ ಆಗಿತ್ತಲ್ವ, ಸೊ ಬೇಗ ಬೇಗ ಊಟ ಎಲ್ಲ ಬಡಿಸಿದ್ರೆ ಅವ್ರು ಊಟ ಮಾಡಿಕೊಂಡು ಅಲ್ಲಿ ಚಿಕ್ಕಪ್ಪ ಮನೆಗೆ ಹೋಗೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಊಟ ಕೂಡ ಬಡಿಸ್ತಾ ಇದ್ದೀನಿ. ಅಲ್ಲಿ ದೇವ್ರಿಗೆ ನೈವೇದ್ಯಕ್ಕೆ ಏನಿಟ್ಟಿರ್ತೀವಿ ಅದು ಕೂಡ ನಾವು ತಿನ್ನಬೇಕಾಗತ್ತೆ, ಅದೇನು ವೇಸ್ಟ್ ಮಾಡೋ ಹಾಗಿಲ್ಲ, ಖಾಲಿ ಮಾಡಬೇಕು ಅದೆಲ್ಲ. ಸೊ ಹಂಗಾಗಿ ಎಲ್ಲರಿಗೂ ನಾನು ಊಟಕ್ಕೆ ಕೂಡ ಬಡಿಸ್ತಾ ಇದ್ದೀನಿ. ಆಮೇಲೆ ನಾನು ಕೂಡ ಅದನ್ನು ನನಗೆ ತಿನ್ನೋದಕ್ಕೆ ಅಂತ ಸ್ವಲ್ಪ ಇಟ್ಕೊಂಡಿದ್ದೆ, ದೇವ್ರದ್ದು ಪ್ರಸಾದ ಅಂಥೇಳಿ. ಸೊ ಊಟ ಎಲ್ಲ ಬಡಿಸಾದ್ಮೇಲೆ ಅವ್ರೇನು ದೇವರನ್ನೆಲ್ಲ ಇಟ್ಟಿರ್ತಾರಲ್ವ ಅದನ್ನೆಲ್ಲ ಎತ್ಕೊಂಡು ಹೋಗ್ತಾರೆ. ಸೊ ಹೋಗುವಾಗ ನಮಗೆ ಒಂದು ಇಡೀ ಅಕ್ಕಿ ಕೂಡ ಕೊಟ್ಟು ಹೋಗ್ತಾರೆ. ಅದನ್ನು ನಾವು ಅಕ್ಕಿ ಡಬ್ಬಕ್ಕೆ ಹಾಕಿಟ್ಕೊಳ್ಬೇಕು. ಸೊ ಅನ್ನಪೂರ್ಣೇಶ್ವರಿ ನಮ್ಮ ಮನೆಯಲ್ಲಿ ಯಾವಾಗಲೂ ನೆಲೆಸಿರಲಿ ಅನ್ನೋ ಥರ ಪ್ರತೀಕ ಅದು. ಹಂಗೆ ಅನ್ನ ಅಕ್ಕಿ ಕೊಡ್ತಾರೆ, ಅದನ್ನು ಹಾಕ್ಕೊಂಡು ಇದು ಮಾಡುವಂಥದ್ದು. ಸೊ ಇದಿಷ್ಟು ನಮ್ಮ ಮನೆಯಲ್ಲಿ ನಾವು ಮಾಡುವಂಥ shraavana ಪೂಜೆ. shraavana ಅಂತಂದಿದ ತಕ್ಷಣ ಎಲ್ಲ ಸ್ಯಾಟರ್ಡೇ ಮಾಡೋದು ಆ ಥರ ಅಂದ್ಕೊಳ್ತಾರೆ. ಬಟ್ ನನಗೂ ನಮ್ಮತ್ತೆ ಮಾವ ಮನೆಯಲ್ಲಿ ಫಸ್ಟ್ ಟೈಮ್ ಮಾಡಿದಾಗ ಈ ಒಂದು ಡೌಟ್ ಬಂದಿತ್ತು, ಸಂಡೇ ಮಾಡಬೇಕು shraavana ಅಂದಾಗ. ನಾನು ನಮ್ಮಮ್ಮನ ಕೇಳಿದೆ, ಇದನ್ನು ಹೇಳ್ತಾನೆ ಇರ್ತೀನಿ ಪ್ರತಿ ವರ್ಷ vlog ಮಾಡಿದಾಗೆಲ್ಲ. ನಾವು ಅಮ್ಮನ ಕೇಳ ಅಂದರೆ ಕ್ಯೂರಿಯಾಸಿಟಿ ನನಗೆ, shraavana ಅಂದರೆ ಶನಿವಾರ ಅಲ್ವಾ, ಯಾಕೆ ಭಾನುವಾರ ಮಾಡ್ತಾಯಿದ್ದಾರೆ ಅಂತ. ಅವಾಗ ನಮ್ಮಮ್ಮ ಅವ್ರ ಮನೆ ವಾರ ಯಾವುದಿರುತ್ತೆ ಅವಾಗ ಮಾಡ್ತಾರಮ್ಮ ಅಂತ ಹೇಳಿದರು. ಸರಿ, ಸಂಡೇ ಅವತ್ತಿಂದ ನಾನು shraavana ನಮ್ಮ ಮನೆಯಲ್ಲಿ ಸಂಡೇ ಎಲ್ಲ ಹೊರಟಾದಮೇಲೆ ನಾವು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡು ಕಳಿಸ್ತೀವಿ.
ಸೊ ನಮ್ಮನೆ ಪೂಜೆ ಎಲ್ಲ ಚೆನ್ನಾಗಾಯ್ತು. ಆ, ಊಟ ಎಲ್ಲ ಹೆಂಗಿತ್ತಪ್ಪು?
ಚೆನ್ನಾಗಿದೆ ಅಂತ ಹೇಳಿದ್ರು ಊಟ. ನಾನು ಇನ್ನೂ ಟೇಸ್ಟ್ ಮಾಡಿ ನೋಡಿಲ್ಲ, ನಾನು ಯಾವುದನ್ನು ಟೇಸ್ಟ್ ಮಾಡಿಲ್ಲ. ಇವತ್ತು ಮಾಡಿರೋ ಪೂಜೆಗೆ ಟೈಮ್ ಆಗಲೇ ಮೂರು ಮುಕ್ಕಾಲು ಆಗ್ತಾಯಿದೆ, ಮೂರುವರೆ ಟೈಮು. ಯಾವುದನ್ನು ಟೇಸ್ಟ್ ಮಾಡಿಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಈಗ ನಾನು ತಿಂದ್ಬಿಟ್ಟು ಕುತ್ಕೊಂಡು ಟೇಸ್ಟ್ ನೋಡಬೇಕು. ಯಾವಾಗಲೂ ಅಷ್ಟೇ, ನಾನು ತುಂಬ ಸಲ ಮಾಡಿದ್ದೀನಿ. ನಮಗೆ ಅಂತ ನಾವು ಮಾಡ್ಕೊಂಡಾಗ ಏನಾದ್ರು ಒಂದು ಹೆಚ್ಚು ಕಮ್ಮಿ ಆಗಿರುತ್ತೆ, ಇಲ್ಲ ಉಪ್ಪಾಗಿರುತ್ತೆ, ಇಲ್ಲ ಸಪ್ಪೆ ಆಗಿರುತ್ತೆ, ಇಲ್ಲ ಏನೋ ಒಂದು ಖಾರ ಜಾಸ್ತಿ ಆ ಥರ ಆಗುತ್ತೆ. ಬಟ್ ದೇವರಿಗೆ ನೈವೇದ್ಯಕ್ಕೆ ಅಂತ ಬಂದಾಗ ಏನೇ ಮಾಡಲಿ, ಒಂದು ಸಣ್ಣ ಪುಳಿಯೋಗರೆ ಮಾಡಿದ್ರು ಅಷ್ಟೇ. ಮೊನ್ನೆ ದೇವರು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆ ಲಕ್ಷ್ಮಿಗೆ ನೈವೇದ್ಯಕ್ಕೆ ಅಂತ ಪುಳಿಯೋಗರೆ ಮಾಡಿದೆ. ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ತಿಂದರು. ನನ್ನ ಮಗ ಅಂತೂ ಎಷ್ಟು ಟೈಮ್ ತಿಂದಪ್ಪ? ಮೂರು ಟೈಮು ತಿಂದ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಸೊ ಹಂಗೆ ದೇವ್ರ ನೈವೇದ್ಯಕ್ಕೆ ನಾವು ಏನೇ ಒಂದು ಮಾಡಿದ್ರು ಯಾವತ್ತೂ ಅಷ್ಟೇ, ನನ್ನ ನನ್ನ ಏನು ಹೇಳ್ತಾರೆ, ನಾನು ನಾನು ನೋಡಿದಾಗೆ ನಾನು ತಿಳ್ಕೊಂಡಾಗೆ ಅದು ಯಾವತ್ತೂ ಹಾಳಾಗಿಲ್ಲ, ಹಾಳಾಗೋದು ಇಲ್ಲ ಇನ್ನು ಮುಂದೆನೂ ಕೂಡ. ಸೊ ಖುಷಿ ಆಯಿತು ಬಂದು ಎಲ್ಲ ಊಟ ಮಾಡಿಕೊಂಡು ಆ ದೇವ್ರನ್ನೆಲ್ಲ ಪೂಜೆ ಮಾಡಿಬಿಟ್ಟು. ಇವಾಗ ನಾವು ನಮ್ಮ ಮನೆಯವ್ರು ಚಿಕ್ಕಪ್ಪನ ಮನೆ ಕರ್ಕೊಂಡು ಹೋಗಿದ್ದಾರೆ. ಅವ್ರ ಮನೇಲೂ ಕೂಡ ಇವತ್ತೇ shraavana ಮಾಡ್ತಾಯಿದ್ರು. ಅವ್ರದ್ದು ಮನೆ ಇಲ್ಲೇ ಇರೋದ್ರಿಂದ ನಿಯರೆಸ್ಟು ಹತ್ರ, ಅಂದರೆ ಅವ್ರ ಮನೆಗೆ ಹತ್ರ ಇದ್ದಿದ್ರೆ ಅವ್ರು ಹೋಗ್ಬಿಟ್ಟು ಮನೆಗೆ ಮತ್ತೆ ರಿಟರ್ನ್ ಬರ್ತಾಯಿದ್ರು. ಬಟ್ ಇಲ್ಲಿ ದೂರ, ಅವ್ರ ಮನೆಗೂ ಇಲ್ಲಿಗೂ ದೂರ ಅಲ್ವಾ. ಸೊ ಹಂಗಾಗಿ ಇಲ್ಲಿಂದ ಅಲ್ಲಿ ಪೂಜೆ ಮುಗಿಸ್ಕೊಂಡೀಗ ಅಲ್ಲಿಂದ ಮನೆಗೆ ಹೊರಡ್ತಾರೆ. ಹಂಗನ್ಬಿಟ್ಟು ಹಸ್ಬೆಂಡ್ ಕರ್ಕೊಂಡು ಹೋದರು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ. ನಾನೆಲ್ಲ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೆ, ಹಂಗೂ ಕೂಡ ಎಲ್ಲ ಅಂಡ್ಬಿಟ್ಟಿದ್ದೀನಿ ಇವಾಗ ಸದ್ಯ ಮೇಲೆ. ಈಗ ಹೋಗಿ ಎಲ್ಲ ಕ್ಲೀನ್ ಮಾಡಬೇಕು. ಅದಕ್ಕೆ ಮುಂಚೆ ಸ್ವಲ್ಪ ಊಟ ಮಾಡಿಬಿಡ್ತೀನಿ. ಟೈಮ್ ಮೂರುವರೆ ಆಗಿದೆ, ಇನ್ನೂ ಊಟ ಮಾಡಿಲ್ಲ ಬೆಳಗ್ಗೆಯಿಂದ. ಸೊ ಇವಾಗ ಊಟ ಮಾಡಿಬಿಟ್ಟು ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಒಂದು ಕಡೆಯಿಂದ ಊಟ ಎಲ್ಲ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೊಂಡು ಬಂದೆ. ಪಾತ್ರೆಗಳು ಒಂದಷ್ಟಿದೆ, ತೊಳಿಬೇಕು. ಊಟ ಮಾಡಿದ ತಕ್ಷಣ ಪಾತ್ರೆ ತೊಳಿಬಾರ್ದು ಅಂತಾರೆ, ಸೊ ಹಾಗಾಗಿ ಅದು ತೊಳೆದಿಲ್ಲ. ಇಲ್ಲಿ ದೀಪ ಉರಿಯೋವರೆಗೂ ಇದನ್ನು ನಾವು ಎತ್ತ ಆಗಿಲ್ಲ. ನನ್ನ ಮಗ ಆಗಲೇ ಸೋಗಯ ಸೋಗಯ ಥರ ಸೋಗಯ ಮಾಡಿಬಿಟ್ಟು ಅವನ ತಿಂದ್ಬಿಟ್ಟು ಹೊಟ್ಟೆ ತುಂಬ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಮಳೆ ಬೇರೆ ಬರ್ತಾ ಇದೆ, ರೆಸ್ಟ್ ಮಾಡ್ತೀನಿ. ಪಾಯಸ ಮಾಡಿದ್ದೆ ಪಾಯಸ ಮಾಡಿದ್ದೆ ಅದಕ್ಕೆ ಒಂದು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ ಪಾಯಸ ಕುಡಿಯೋಣ ಅಂತೇಳಿ. ಈಗ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮಿಕ್ಕಿರೋ ಕೆಲಸ ಇದೆ. ನಾಳೆಯಿಂದ ಟೆಸ್ಟು ನನ್ನ ಮಗನಿಗೆ. ನಿನ್ನೆನೇ ಎರಡು ಲೆಸನ್ ಓದಿಸ್ಬಿಟ್ಟಿದ್ದೆ, ಇನ್ನೊಂದು ಲೆಸನ್ ಇದೆ, ಅದು ಸ್ವಲ್ಪ ಸ್ವಲ್ಪ ಇದೆ, ಅದು ಇನ್ನೊಂದು ಲೆಸನು ಒಂದು ನಾಲ್ಕು ಶೀಟ್ ಏನೋ ಇದೆ ಅಷ್ಟೇ. ಅದಕ್ಕೆ ಅದನ್ನು ಸಂಜೆ ಕೇಳೋಣ. ಈಗ ಮಲ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಪ್ಪ. ಸೊಂಟ ನೋವ್ತಾ ಇದೆ, ಮಾಡುವಾಗ ಮಾಡಿಬಿಡ್ತೀನಿ ಪಟ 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 ಅಂತ, ಆಮೇಲೆ ಕುತ್ಕೊಂಡಾಗ ಪೇಯ್ನ್ ಬರುತ್ತೆ ನೋಡಿ ಸಖತ್ತು. ಯಾವ ಮಾತ್ರೆ ಮಾತ್ರೆ ಅಂತೂ ನಾನು ಹಾಕ್ಕೊಳ್ಳಲ್ಲ, ಅದೆಲ್ಲ ರೂಢಿನೇ ಮಾಡ್ಕೊಳ್ಳಲ್ಲ ನಾನು. ತುಂಬ ತಡಿತೀನಿ ಮ್ಯಾಕ್ಸಿಮಮ್, ಆಗಿಲ್ಲ ತುಂಬ ಆಗ್ತಾನೆ ಇಲ್ಲ ಅಂದಾಗ ಮಾತ್ರ ಮಾತ್ರೆ ಹಾಕ್ಕೊಳ್ಳೋದು, ಅಲ್ಲಿವರೆಗೂ ಹಾಕ್ಕೊಳ್ಳಲ್ಲ. ಸೊ ಎಲ್ಲ ಒಂದು ಕಡೆಯಿಂದ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಪಾತ್ರೆ ಒಂದೆರಡೇ ಎರಡು ಪಾತ್ರೆ ಇದೆ ಅಷ್ಟು ತೊಳೆದು ಹಾಕ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲಿಂದ ಮಳೆ ಬೇರೆ ಬರೋ ಥರ ಇದೆ, ಬರೋ ಥರ ಆಗುತ್ತೆ, ಬರುತ್ತೆ ಸ್ವಲ್ಪ ಹೊತ್ತು ನಿಲ್ಲುತ್ತೆ, ಹಿಂಗೆ ಆಗ್ತಾಯಿದೆ.
ಎಲ್ಲ ಪೂಜೆ ಊಟ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ಬಿಟ್ಟು ಈವ್ನಿಂಗು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆಗಳೆಲ್ಲ ಏನಿತ್ತು ಅದೆಲ್ಲ ತೊಳೆದಾಕೊಳ್ಳೋಣ ಅಂತ. ಜೊತೆಗೆ ಸ್ವಲ್ಪ ಚಿಕನ್ ಕೂಡ ತೊಗೊಂಡು ಬಂದರು, ಅವ್ರಿಗೆ ಪೆಪ್ಪರ್ ಫ್ರೈ ಮಾಡಿಕೊಡು ಅಂತೇಳಿ, ಏಕೆಂದರೆ ಅವ್ರು ಗ್ರೇವಿಲಿ ತಿನ್ನಲ್ಲ. ಸೊ ಹಂಗಾಗಿ ಅವ್ರಿಗೂ ಒಂದಿಷ್ಟು ಮಾಡೋಣ ಅಂಥೇಳಿ ಪೆಪ್ಪರ್ ಫ್ರೈನ ಮಾಡಿದೆ. ಇದಿಷ್ಟು ಆಗಿತ್ತು ನಮ್ಮ ಮನೆಯ shraavana ದ vlog. ಈ ಒಂದು vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.